ಈಗ ಬೇಲ್ದು ಪ್ರೊಸೀಜರ್ ಯಾವ ಥರ ಇರುತ್ತೆ? ಲೈಕ್ ಇವಾಗ ಯಾವ ರೀತಿ ಬೇಲ್ ಅಪ್ರೂವ್ ಹೆಂಗಾಗುತ್ತೆ? ಈಗ ಕೋರ್ಟಲ್ಲಿ ಈಗ ಜಡ್ಜ್ಮೆಂಟ್ ಆಗಿದ ತಕ್ಷಣ ಹೊರಗಡೆ ಬಂದ್ಬಿಡ್ಬೋದಾ? ಅದೇನಿದೆ ಪ್ರೊಸೀಜರ್?
ಸರ್, ಒಂದೊಂದು ಕೇಸಿಗೂ ಇಷ್ಟಿಷ್ಟು ದಿನ ಆದಮೇಲೆ ಬೇಲ್ ಕೊಡಬೇಕು ಅಂತ ಒಂದು ನಿಯಮ ಇದೆ ಸರ್. ಆಮೇಲೆ ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರ ಆರ್ಡ್ರು, ಆದೇಶ ಹೇಳಿ ಮಾಡಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ, ಅಂದರೆ ಪ್ರತಿಯೊಬ್ಬ ಆರೋಪಿಗೂ ಬೇಲ್ ಕೊಟ್ಟು ಪ್ರಕರಣವನ್ನು ಮುಂದೂಡಿಸ್ಬೇಕು, ಅಂದರೆ ಪ್ರಕರಣವನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ ಸರ್. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಲ್ ಆಗುತ್ತೆ ಸರ್. ಅದಕ್ಕೆ ಒಂದು ಪ್ರೊಸೆಸರ್ ಇರುತ್ತೆ ಸರ್. ಹೋಗಿದ ತಕ್ಷಣವೇ ಒಂದು 2 ವಾರಕ್ಕೆ 3 ವಾರಕ್ಕೆ ಯಾರಿಗೂ ಬೇಲ್ ಆಗಲ್ಲ. ಆ ತಿಂಗಳುಗಳಾಗ್ಬೋದು, 2 ತಿಂಗಳಾಗ್ಬೋದು. ಆಫ್ ಮರ್ಡ್ರ್ ಕೇಸಿಗೆ ನೋಡಿರೋ ಪ್ರಕಾರ 6-6 ತಿಂಗಳವರೆಗೂ ಬೇಲ್ ಸಿಗಲ್ಲ ಸರ್. ಇನ್ನು ಮರ್ಡ್ರ್ ಕೇಸ್ ಅರ್ಥ ಮಾಡ್ಕೊಳ್ಳಿ, ಒಂದೊಂದು ವರ್ಷ 2-2 ವರ್ಷ ಅಂತ ಇರುತ್ತೆ. ಆಮೇಲೆ ಈ ಕಳ್ತನ ಕೇಸ್ಗೆ 3-3 ತಿಂಗಳಾದ್ಮೇಲೆ ಬೇಲ್ ಸಿಗುತ್ತೆ. ಆಮೇಲೆ ಈ ಗಾಂಜಾ ಕೇಸ್ಗೆ ಒಂದು 6-6 ತಿಂಗಳು ಆದಮೇಲೆ ಬೇಲ್ ಸಿಗುತ್ತೆ ಸರ್. ಅದು ಎಲ್ಲ ದುಡ್ಡಿನ ಮೇಲೆ ಸರ್. ಒಬ್ಬ ಒಳ್ಳೆ ಸ್ಟ್ರಾಂಗ್ ಲಾಯರ್ ಇಡಬೇಕು. ನಮ್ಮ ಕಕ್ಷಿದಾರ ಅವರು ವಾದ ಮಾಡಬೇಕಾಗುತ್ತೆ ಸರ್ ಕಕ್ಷಿದಾರನ ಮೇಲೆ. ನಮ್ಮ ಕಕ್ಷಿದಾರ ಯಾವ ರೀತಿ ಆರೋಪ ಮಾಡಿಲ್ಲ, ಅಕಸ್ಮಾತ್ ಬೇಲ್ ಕೊಟ್ಟರು ಮುಂದಿನ ದಿನಗಳಲ್ಲಿ ಎಲ್ಲೂ ತಪ್ಪಿಸ್ಕೊಳ್ಳಲ್ಲ, ಕೋರ್ಟಿಗೆ ಅಟೆಂಡ್ ಆಗ್ತಾನೆ. ಅವನ ಮುಖಾಂತರ ಬೇಲ್ ಇಸ್ಕೊಡೋಕ್ಕೆ ಅವರು ಮುಂದಾಲತ್ವ ವಹಿಸ್ಬೇಕಾಗುತ್ತೆ ಸರ್. ಆಮೇಲೆ ಬೇಲ್ ಸಿಕ್ಕಿದ ಮೇಲೇನು ಮೈನ್ ಬೇಕಾಗಿರೋದು ಸ್ಯೂರಿಟಿ ಸರ್. ಒಂದು ಜಮೀನಿರೋರು, 1 ಎಕರೆ 2 ಎಕರೆ ಇರೋರು, ಆಮೇಲೆ ಅದಕ್ಕೆ ಸೈನ್ ಹಾಕಬೇಕಾಗುತ್ತೆ ಸ್ಯೂರಿಟಿಗೆ. ಅವರೆಲ್ಲ ಬಂದು ಸಾಕ್ಷಿ ಹೇಳಿ, ನಾನು ಈ ವ್ಯಕ್ತಿನ ನೋಡಿದ್ದೀನಿ, ನಾನು ಸ್ಯೂರಿಟಿ ಕೊಡ್ತಿದ್ದೀನಿ ಅಂತ ಕೋರ್ಟಲ್ಲಿ ಹೇಳಬೇಕು ಸರ್. ಅಲ್ಲಿಂದ ನಮಗೆ ಅಕಸ್ಮಾತ್ ಆದೇಶ ಪತ್ರ ಬಂತು ಅಂತಂದರೆ, ಸಾಯಂಕಾಲ ಒಂದು ಸಂಜೆ ಹೊತ್ತಿಗೆ ಬಂತು ಅಂತಂದರೆ ನಮಗೊಂಥರ ಖುಷಿ, ಇವತ್ತಿಲ್ಲ ನಾಳೆ ಬಿಡುಗಡೆ ಆಗುತ್ತೆ, ಅಂದರೆ ಬೇಲ್ ಮೇಲೆ ಹೊರಗಡೆ ಹೋಗ್ತಿದ್ದೀನಿ ಅಂತ. ಅದು ಒಳಗಡೆ ಜನಕ್ಕೆ ಗೊತ್ತಿಲ್ಲ ಸರ್, ಎಷ್ಟೋ ಜನಕ್ಕೆ. ಅದು ಒಬ್ಬರು ಲಾಯರ್ಗೆ ಮತ್ತು ಜಡ್ಜಿಗೆ ಅವರಿಬ್ಬರಿಗೆ ಗೊತ್ತಿರುತ್ತೆ, ಈ ಟೈಮಲ್ಲೇ ಬೇಲಾಗುತ್ತೆ, ಈ ಟೈಮಲ್ಲೇ ಹೊರಗಡೆ ಬರ್ತಾರೆ, ಈ ವ್ಯಕ್ತಿನ ಅಂದರೆ ನಾನಿಟ್ಟಿರೋ ಲಾಯರ್ನ, ಈ ನನ್ನ ಕಕ್ಷಿದಾರನ ಇದೇ ಟೈಮಲ್ಲಿ ನಾನು ಬಿಡಿಸ್ಕೊಂಬರ್ತೀನಿ ಅನ್ನೋದು ಅಷ್ಟವರೆಗೂ ಯಾರಿಗೂ ಹೇಳಲ್ಲ ಸರ್.
ಈಗ ಉದಾಹರಣೆಗೆ ನಾವು ದರ್ಶನ್ ಸರ್ ಅವ್ರದ್ದು ಕೇಸ್ ವಿಚಾರವಾಗಿ ನೋಡಿದ್ರೆ, ಸೊ ನಿಮ್ಗೆ ಯಾವಾಗ ಅವ್ರಿಗೆ ಬೇಲ್ ಆಗ್ಬೋದು ಅಂತ ಅನ್ಸುತ್ತೆ?
ಸರ್, ನನ್ನ ಪ್ರಕಾರವಾಗಿ ಆಫ್ ಮರ್ಡ್ರ್ ಕೇಸಿಗೆ 4 ತಿಂಗಳು, 5 ತಿಂಗಳು, 6 ತಿಂಗಳು ಹೊಡ್ಕೊಂಡು ಹೋಗ್ಬಿಡುತ್ತೆ ಸರ್. ಇವು ಅವ್ರದ್ದು ಮರ್ಡ್ರ್ ಕೇಸ್ ಅಲ್ವಾ, A2 ಬೇರೆ. A2 ಅಂತಂದರೆ ಆಗಬೇಕು ಸರ್, ಬೇಗ ಆಗಬೇಕು. ಬಟ್ ಅವ್ರ ಮೇಲೆ ಅವರು ಲಾಯರ್ಗಳು ಪವರ್ ಇರಬೇಕು ಸರ್, ಸ್ವಲ್ಪ ತಾಳ್ಮೆ ಬೇಕು ಸರ್. ಯಾಕಂದರೆ ಜಡ್ಜು ಆದಷ್ಟು ಬೇಗ ಕೊಟ್ಬಿಡಲ್ಲ, ಅದು ಕೇಸು ಮುಂದೂಡ್ತಾ ಇರ್ತಾರೆ. ಒಂದು ಟೈಮ್ ಇರುತ್ತೆ ಸರ್ ಅದಕ್ಕೆ. ಯಾಕಂದರೆ ಮರ್ಡ್ರ್ ಕೇಸ್ ಅಲ್ವಾ ಸರ್ ಇದು. ಆಮೇಲೆ ಇಡೀ ಕರ್ನಾಟಕದ ಜನನೇ ನೋಡ್ತಾ ಇದ್ದಾರೆ, ಈ ಇಂಡಿಯಾನೇ ನೋಡ್ತಾ ಇದ್ದಾರೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಜಡ್ಜು ಬೇಲ್ ಕೊಡ್ಬೇಕು ಸರ್.
ಈಗ ಪ್ರೊಸೀಜರ್ ಬಗ್ಗೆ ಹೇಳಿ. ಅಂದರೆ ಇವಾಗ ಸೈನ್ ಆಯಿತು ಅಂತಂದರೆ ಇವತ್ತೇ ಬಿಡ್ತಾರಾ ಅಥವಾ ಹೇಗಿರುತ್ತೆ ಅದು?
ಸರ್, ಬೆಳಗ್ಗೆ ಒಂದು 12 ಗಂಟೆ, 1 ಗಂಟೆ, 2 ಗಂಟೆಗೆ ಅಕಸ್ಮಾತ್ ಸೈನ್ ಗೀನ್ ಆಯಿತು ಅಂತಂದರೆ, ಲಾಯರು ಇಲ್ಲ ನಮ್ಮ ಕಕ್ಷಿದಾರನ ನಾನು ಸಾಯಂಕಾಲ ಹೊತ್ತಿಗೆ ಕರ್ಕೊಂಬರ್ತೀನಿ ಅಂತಂದರೆ, ಆ ಕಾಫಿ ಅನ್ನೋದು ಜೈಲೊಳಗಡೆ ಹೋಗ್ಬೇಕು, ಅಂದರೆ ಅಧಿಕಾರಿಗಳಿಗೆ ಮುಟ್ಟಿಸ್ಬೇಕು. ಮುಟ್ಟಿಸಿದ್ರೆ 6 ಗಂಟೆ ಎಲ್ಲ ಬಿಫೋರ್ ಒಂದು 5:30 6 ಗಂಟೆಗೆ ಆ ವ್ಯಕ್ತಿನ ಕರೆದ್ಬಿಟ್ಟು ಅಲ್ಲೆಲ್ಲ ಸೈನ್ ಮಾಡಿಸ್ಕೋತಾರೆ ಸರ್. ಸೈನ್ ಮಾಡಿಸಿ ನಾನೇ ಪ್ರಕಾಶ್, ನಾನೇ ರಾಕೇಶ, ನಾನೇ ವಿನಯ್ ಅನ್ನೋದು ಪ್ರೂಫ್ ಬೇಕಲ್ಲ ಸರ್ ಅವ್ರಿಗೆ. ನಮ್ಮ ಹತ್ರ ಮುಂಚೆನೇ ಹೋದಾಗ ನಮ್ಮ ಮಚ್ಚೆ ಆಗಲಿ, ನಮ್ಮ ಮೈ ಮೇಲೆ ಏನಿರುತ್ತೋ ಅದೆಲ್ಲ ತೊಗೊಂಡು, ನಮ್ಮ ತಂದೆ ಹೆಸರು, ನಮ್ಮ ತಾಯಿ ಹೆಸರು ಎಲ್ಲ ತೊಗೊಂಡು 1 ಅವರ್ 2 ಅವರ್ ಬೇಕಾಗುತ್ತೆ ಸರ್ ಹೊರಗಡೆಯಿಂದ ಜೈಲು ಒಳಗಡೆಯಿಂದ ಹೊರಗಡೆ ಬರಬೇಕು ಅಂತಂದರೆ 5 ಗಂಟೆಗೆ ನಮ್ಗೆ ಅಕಸ್ಮಾತ್ ನಮ್ಗೆ ಏನಾದ್ರು ನಮಗೆ ಮುಂಚಿತವಾಗಿ ಗೊತ್ತಾಗ್ತಿರುತ್ತೆ ಸರ್, ಆಲ್ರೆಡಿ ಇವತ್ತು ನನಗೆ ಬೇಲ್ ರನ್ನಿಂಗ್ ಆಗ್ತಾ ಇದೆ, ಬೇಲ್ ಆಗ್ಬೋದು, ಒಳಗಡೆ ಮಾಹಿತಿ ಸಿಗ್ತಾ ಇರುತ್ತೆ ಸರ್.
ಹೆಂಗ್ ಸಿಗುತ್ತೆ ಮಾಹಿತಿ?
ಹೆಂಗೆ ಸಿಗುತ್ತೆ ಅಂತಂದ್ರೆ ನಾವು ಅದಕ್ಕೋಸ್ಕರ ಕಾಯ್ತಾ ಇರ್ತೀವಲ್ಲ ಸರ್, ಕೆಲವರು ಕೇಳ್ತಿರ್ತೀವಿ, ಆಪೋಸಿಟ್ ಈ ಅಪರಾಧಿಗಳೇ ಹೇಳ್ತಿರ್ತಾರೆ ಸರ್.
ಅಲ್ಲ, ಹೇಳೋರು ಯಾರು ನಿಮಗೆ?
ಯಾಕಂದ್ರೆ ನಿನ್ನ ಪ್ರಕರಣ ಇದೇ ಟೈಮಲ್ಲಿ ಬೇಲ್ ಆಗುತ್ತೆ, ನಿನ್ನ ಪ್ರಕರಣ ಆಫ್ ಮಾಡ್ರಲ್ವಾ, ಆಯಿತು ಬಿಡು ಮಗ, ನೀನು ಹೊರಗಡೆ ಹೋಗ್ತೀಯ, ಟೆನ್ಷನ್ ತಗೋಬೇಡ. ಇನ್ನೂ ಅಕಸ್ಮಾತ್ ಮರ್ಡ್ರ್ ಗಿಡ್ರ್ ಆಗಿದ್ರೆ ತುಂಬ ಕಷ್ಟ, ಜೀವಾವಧಿ ಶಿಕ್ಷೆ, ಆ ರೀತಿ ಎಲ್ಲ ಭಯ ಪಡಿಸ್ತಿರ್ತಾರೆ. ಆಮೇಲೆ ಧೈರ್ಯನೂ ಕೊಡ್ತಿರ್ತಾರೆ. ಇವೆಲ್ಲ ನಾವು ಕೇಳ್ತಿರ್ತೀವಿ ಸರ್ ನಾವು. ಆಮೇಲೆ ಇಲ್ಲ ನಿನಗೆ ಇದೊಂದು ಎಷ್ಟು ಒಂದೆರಡು ಸಲ ಆಯ್ತಲ್ವಾ, ಮೂರನೇ ಸಲ ಬರೋ ತಿಂಗಳು ಡೇಟ್ ಹಾಕಿದಾರಲ್ವಾ, ಆ ಡೇಟಿಗೆ ನಿನ್ಗೆ ಬೇಲಾದರೂ ಆಗ್ಬೋದು ಅಂತಾರೆ. ಬಟ್ ಆಗ್ಬೋದು ಅಂತಾರೆ, ಆ ಒಂದು ಖುಷಿಗೆ ನಾವು ಬರೋ ತಿಂಗಳು ಆ ಡೇಟ್ಗೆ ನಾವು ಮೂವ್ ಆಗ್ತೀವಿ ಸರ್. ಅಲ್ಲಿ ನಾವು ಜಡ್ಜ್ ಹತ್ರ ನಾವು ಏನದು ಕಾನ್ಫರೆನ್ಸ್ ಕಾಲ್ ಅಂತೀವಲ್ವ ಸರ್, ಯಾಕಂದರೆ ಯಾರೇ ಆರೋಪಿನ ನಾವು ಅಲ್ಲಿ ಕರ್ಕೊಂಡು ಹೋಗಲ್ಲ.
Video call.
ಅಲ್ಲಿ ನಾವು ಒಂದು ವಾತಾವರಣ ನೋಡ್ತಾ ಇರ್ತೀವಿ, ಓ ಇದು ಯಾವ ರೀತಿ, ನಾವು ಒಳಗಡೆ ಹೋಗಿದ ತಕ್ಷಣ ನಾವು ತಿಳ್ಕೊಬಿಡ್ತೀವಿ ಸರ್, ಬೇಲ್ ಅಂದರೆ ಹೆಂಗೆ, ಏನು ಜಡ್ಜಿ ಯಾವ ರೀತಿ ಕೇಳ್ತಾ ಇದ್ದಾರೆ, ಓ ಅಪ್ರೂವಲ್ ಆಗ್ತಾ ಇದೆಯಾ, ಇದು ಮಾಡ್ತಾ ಇದ್ದಾರಾ, ಜಡ್ಜು ವಾದ ವಿವಾದ ಮಾಡ್ತಾ ಇದ್ದಾರಾ, ಬಟ್ ನನ್ನ ಕೇಸು ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ಬಿಡುತ್ತಲ್ಲ ಸರ್. ಆ ಒಂದು ವಿಚಾರವಾಗಿ ನಮಗೆ ಮಾಹಿತಿ ಬರ್ತಾ ಇರುತ್ತೆ. ನಾವು ಅದ್ರ ಮೇಲೇ ನಾವು ಒಂದೊಂದು ದಿನ, ಒಂದೊಂದು ಗಳಿಗೆ, ಒಂದೊಂದು ರಾತ್ರಿ ಕಳೀತಾ ಇರ್ತೀವಿ ಸರ್ ಅಲ್ಲಿ.